ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಏಪ್ರಿಲ್ 30ನೇ ತಾರೀಕು ಬಹಳ ವಿಶೇಷವಾದ ಒಂದು ಅಕ್ಷಯ ತೃತೀಯ ದಿನ. ಈ ಒಂದು ದಿನ ಚಿನ್ನದ ಬದಲಾಗಿ ಈ ಕೆಲವೊಂದಿಷ್ಟು ವಸ್ತುಗಳನ್ನು ಮನೆಗೆ ತರುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಳದಂತಹ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ. ನಿಮ್ಮ ಜೀವನ ವಿಶೇಷವಾದ ತಿರುವಿಂದ ತುಂಬಿರುತ್ತದೆ. ಹಾಗಾದರೆ ಯಾವೆಲ್ಲ ರೀತಿಯ ಲಾಭವನ್ನು ಪಡೆದುಕೊಳ್ಳಲು ಯಾವೆಲ್ಲ ರೀತಿಯ ಪೂಜಾ ವಿಧಿವಿಧಾನವನ್ನು ಅನುಸರಿಸಬೇಕು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ತಾಯಿ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಒಂದು ವಿಶೇಷವಾದಂತಹ ದಿನದಂದು ಈ ಕೆಲವೊಂದಿಷ್ಟು ವಿಶೇಷವಾದ ಪರಿಹಾರಗಳು ಹಾಗೂ ಕೆಲವೊಂದಿಷ್ಟು ವಿಶೇಷವಾದ ವಸ್ತುಗಳನ್ನು ಅಕ್ಷಯ ತೃತೀಯ ದಿನ ಮನೆಗೆ ತಂದರೆ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಒಂದು ತೊಂದರೆಗಳು ದೂರವಾಗುತ್ತದೆ. ಚಿನ್ನ ಬೆಳ್ಳಿಯ ಬೆಲೆ ಬಾಳುವಂತಹ ತುಂಬ ದುಬಾರಿಯಾಗಿರುವಂತಹ ವಸ್ತುಗಳನ್ನು ಖರೀದಿ ಮಾಡಲು ಪ್ರತಿಯೊಬ್ಬರಿಗೂ ಕೂಡ ಸಾಧ್ಯವಾಗುವುದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ಜ್ಯೋತಿಷ ಶಾಸ್ತ್ರದ ಪ್ರಕಾರ ವಸ್ತುಗಳನ್ನು ಖರೀದಿ ಮಾಡಿ ಮನೆಗೆ ತಂದರೆ ಸಂಪತ್ತನ್ನು ವೃದ್ಧಿಪಡಿಸುತ್ತದೆ. ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕೂಡ ಪಡೆಯಬಹುದಾಗಿದೆ. ಆ ಒಂದು ವಿಶೇಷವಾದ ವಸ್ತುಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕೊತ್ತಂಬರಿ ಬೀಜ. ಈ ಒಂದು ಕೊತ್ತಂಬರಿ ಬೀಜವನ್ನು ಅಕ್ಷಯ ತೃತೀಯ ದಿನದಂದು ಮನೆಗೆ ತರುವುದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಆಹ್ವಾನವಾಗುತ್ತಾಳೆ. ಎಲ್ಲ ರೀತಿಯ ಸುಖ ಶಾಂತಿಯನ್ನು ತಂದುಕೊಡುತ್ತಾಳೆ. ಆ ಒಂದು ಕೊತ್ತಂಬರಿ ಬೀಜವನ್ನು ನಿಮ್ಮ ಮನೆಯಲ್ಲಿ ಸಣ್ಣ ಪಾಟ್ನಲ್ಲಾದರೂ ಅದನ್ನು ಬೀಜಗಳನ್ನು ಬಿತ್ತಬೇಕು. ಅದು ಮೊಳಕೆ ಹೊಡೆದು ಗಿಡವಾಗಿ ಬೆಳೆದಂತೆ ನಿಮ್ಮ ಮನೆಯಲ್ಲೂ ಕೂಡ ಅಕ್ಷಯ ಪಾತ್ರೆಯಂತೆ ಹಣ ತುಂಬುತ್ತದೆ, ಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನೊಂದನೇ ವಸ್ತು ಹಿತ್ತಾಳೆಯ ವಸ್ತು. ಯಾವುದಾದರೂ ಹಿತ್ತಾಳೆಯ ವಸ್ತುವನ್ನು ಈ ಒಂದು ದಿನ ತರುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ತೊಂದರೆಗಳು ದೂರವಾಗುತ್ತದೆ. ಅದರಲ್ಲೂ ಕೂಡ ಗೋವಿನ ವಿಗ್ರಹ ಅಥವಾ ಲಕ್ಷ್ಮೀ ವಿಗ್ರಹವನ್ನು ತರುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಇದು ಶುಭ ಸೂಚನೆ. ಮತ್ತೊಂದು ಪೊರಕೆ. ಪೊರಕೆಯನ್ನು ಮನೆಗೆ ತರುವುದರಿಂದ ತಾಯಿ ಲಕ್ಷ್ಮೀ ದೇವಿಯು ಮನೆಗೆ ಕರೆತಂದಂತೆ ಎಂದು ಉಲ್ಲೇಖವಿದೆ. ತಾಯಿ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸಬೇಕೆಂದರೆ ಪೊರಕೆಯನ್ನು ಆ ದಿನ ವಿಶೇಷವಾಗಿ ತರಬೇಕಾಗುತ್ತದೆ. ಈ ಒಂದು ವಿಶೇಷವಾದಂತಹ ಅಕ್ಷಯ ತೃತೀಯ ದಿನದಂದು ನೀವು ಅನಂತ ಅನಂತವಾದ ಸಂಪತ್ತನ್ನು ಹೆಚ್ಚಳ ಮಾಡಿಕೊಳ್ಳಬೇಕೆಂದರೆ ಈ ಒಂದು ದಿನ ಗೋವಿಗೆ ನಿಮ್ಮ ಕೈಯಲ್ಲಿ ಮಾಡಿರುವಂತಹ ಸಿಹಿ ತಿನಿಸನ್ನು ತಿನ್ನಿಸಬೇಕು. ಇನ್ನು ಪೌರಾಣಿಕ ನಂಬಿಕೆಗಳ ಪ್ರಕಾರ ಬಾರ್ಲಿಯನ್ನು ಕನಕ ಎಂದು ಪರಿಗಣಿಸಲಾಗುತ್ತದೆ. ಕನಕ ಎಂದರೆ ಚಿನ್ನ. ಈ ಒಂದು ದಿನ ಬಾರ್ಲಿಯನ್ನು ಖರೀದಿಸುವುದರಿಂದ ಚಿನ್ನವನ್ನು ಖರೀದಿಸಿದ ಫಲವನ್ನೇ ಪಡೆಯಬಹುದು ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ದಿನ ವಿಶೇಷವಾಗಿ ಉಪ್ಪನ್ನು ಮನೆಗೆ ತರುವುದರಿಂದ ಅಷ್ಟಲಕ್ಷ್ಮಿಯರ ಅನುಗ್ರಹ ದೊರೆಯುತ್ತದೆ. ಬಟ್ಟೆಯನ್ನು ದಾನ ಮಾಡಿದರೆ ನಿಮಗೆ ವಿಶೇಷವಾದ ಪ್ರಮುಖ ಲಾಭವನ್ನು ಪಡೆದುಕೊಳ್ಳಬಹುದು. ಮನೆಯಲ್ಲಿ ಧಾನ್ಯಗಳನ್ನು ತರುವುದರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ಒಂದು ಚಿನ್ನ ಬೆಳ್ಳಿಯ ಬದಲಾಗಿ ಈ ವಸ್ತುಗಳನ್ನು ತಂದು ನಿಮ್ಮ ಮನೆಯಲ್ಲಿ ಒಂದು ಅಕ್ಷಯ ತೃತೀಯವನ್ನು ಆಚರಿಸಿ ಎಂದು ಹೇಳುತ್ತಾ ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ವಿಶೇಷವಾದ ಒಂದು ಶುಭಾಶಯಗಳು. ಈ ಒಂದು ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.